ಕ್ಲೋಸ್ ಮಾಡಿ ಮತ್ತು ನಮಗೆ ಬೇಕಾದಾಗ ಪ್ರೆಸ್ ಮಾಡಿ ನೋಡಿ, ಸ್ವಲ್ಪ ಸ್ವಲ್ಪ ಇಲ್ಲಿಂದ ಲಿಕ್ವಿಡ್ ಬರ್ತದೆ. ಮತ್ತು ನಮಗೆ ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿ ಹಟ್ಟಿಗೆ ಬಂದಿದ್ದೇವೆ ಹಾಲು ಕರೀಲಿಕ್ಕೆ. ಜಾನ್ ಅವರು ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ. ಈ ಬೆಳಗ್ಗೆ ಇವಾಗ 7 ಗಂಟೆ ಆಗ್ತಾ ಬಂತು, ಮಳೆ ಕೂಡ ಬರ್ತಾ ಇದೆ. ಬೆಳಗಿನ ಬ್ರೇಕ್ಫಾಸ್ಟ್ನ ಒಂದು ಕೆಲಸ ಆಯಿತು. ಅದೇ ರೀತಿ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಕೂಡ ಬಂದರು ಜಾನ್ ಅವರು. ಹಾಗೆ ಇನ್ನು ದನವನ್ನು ಕಟ್ಟುವ ಸಮಯ, ಹಾಗೆ ಬೇಗನೆ ಹೋಗಿ ಕಟ್ಟಿ ಬರುವುದು. ಈಗ ಜಾನ್ ಅವರು ಕೊಂಡೋಗ್ತಾ ಇದ್ದಾರೆ. ಜಾನ್ ಅವರಿದ್ದರೆ ಅವರೇ ಕೊಂಡೋಗ್ತಾರೆ, ಅವರಿಲ್ಲದಿದ್ದರೆ ಮಾತ್ರ ನಾನು ಕೊಂಡೋಗೋದು. ಹಾಗೆ ಇವಾಗ ಜಾನ್ ಅವರು ದನವನ್ನು ಕೊಂಡೋಗ್ತಾ ಇದ್ದಾರೆ. ಬನ್ನಿ, ಇವಾಗ ಆ ದನವನ್ನು ಮೇಲ್ತನಕ ಹೋಗಿ ಕಟ್ಟಿಕೊಂಡು ಬರೋಣ. ನೋಡಿ, ಕಳೆದ ವಾರ ಸುರಿದ ಗಾಳಿ ಮಳೆಗೆ ನಮ್ಮದು ವೀಳ್ಯದೆಲೆ ಬಳ್ಳಿ ಎಲ್ಲ ಬಿದ್ದಿದೆ ನೋಡಿ. ಇದನ್ನು ಇವಾಗ ಆ ಕಡೆ ಹೊರಗಿಸಿಟ್ಟದ್ದು. ಹಾಗೆಯೇ ಕೆಲವೆಲ್ಲ ನಷ್ಟಗಳಾಗಿವೆ ತೋಟದಲ್ಲಿ, ಅಡಿಕೆ ಮರಗಳೆಲ್ಲ ಬಿದ್ದಿದೆ ನೋಡಿ. ಇನ್ನು ಇದು ತೆಗೆಯುವುದು ಅಂತೇಳಿ, ಯಾಕೆಂದರೆ ಇದಕ್ಕೂ ಕೂಡ ವರ್ಷ ಆಯಿತು. ಹಾಗೆ ಮೊನ್ನೆ ಬಂದ ಗಾಳಿಗೆಲ್ಲ ಬಿದ್ದಿದೆ. ಹಾಗೆಯೇ ಪಪ್ಪಾಯದ ಮರ ಕೂಡ ಬಿದ್ದಿದೆ, ತುಂಬ ಪಪ್ಪಾಯ ಇತ್ತು, ಅದು ಕೂಡ ಬಿದ್ದಿದೆ ನೋಡಿ. ಇವತ್ತು ನಾಗರ ಪಂಚಮಿ, ಹಾಗಾಗಿ ಒಬ್ಬರು ಈ ಬೊಂಡವನ್ನು ಕೇಳಿದ್ದಾರೆ. ಇದು ಗೆಂದಾಳಿ ಬೊಂಡ ಅಂತ ಹೇಳ್ತೇವಲ್ಪ ಅದು. ಹಾಗಾಗಿ ಕೊಯ್ದಿಟ್ಟಿದ್ದಾರೆ, ಇವಾಗ ಕೊಂಡೋಗ್ತಾರೆ ಅದನ್ನು. ಅದನ್ನು ಕೊಂಡೋಗ್ಲಿಕ್ಕೆ ಬರ್ತಾರೆ. ಹಾಗೆ ಅದನ್ನೆಲ್ಲ ಸಪ್ರೇಟ್ ಮಾಡಿ ಇಡುದು. ದನವನ್ನು ಕೊಂಡೋಗುವ ಸಮಯ.
ಏ ಏ.
ಹೋಗ. ದನ ನೋಡಿ ಬರಲಿಕ್ಕೆ ಕೇಳುವುದಿಲ್ಲ, ಅದಕ್ಕೆ ಒಂದು ಪೆಟ್ಟು ಕೊಟ್ಟರೆ ಮಾತ್ರ ಅದು ಓಡುದು. ನಮ್ಮ ಮನೆ ಮುಂದೆ ನೋಡಿ ಎಲ್ಲ ಕಡೆ ಗ್ರೀನರಿಯಾಗಿ ಕಾಣುದು, ಅಲ್ಲಲ್ಲಿ ಕೆಲವು ಮನೆಗಳು. ನಿನ್ನೆ ಮತ್ತು ಮೊನ್ನೆ ಚೆನ್ನಾಗಿ ಬಿಸಿಲು ಬಿತ್ತು, ಬಟ್ಟೆ ಎಲ್ಲ ಒಣಗಿಸಿದ್ದೇವೆ. ನಿನ್ನೆ ಖುಷಿ ಆಯಿತು, 2 ದಿವಸ ಬಿಸಿಲು ನೋಡಿ. 2.5 ತಿಂಗಳ ನಂತರ ನಿನ್ನೆ ಮೊನ್ನೆ ಬಿಸಿಲು. ಹಾಗೆ ಇವಾಗ ನೋಡಬೇಕು, ಬೆಳಿಗ್ಗೆ ಮಳೆ ಇತ್ತು, ಮೋಡ ನೋಡುವಾಗ ಸ್ವಲ್ಪ ಮಳೆ ಕಡಿಮೆ ಇದ್ದಾಗೆ ಕಾಣ್ತದೆ. ಇವತ್ತು ಕೂಡ ನೋಡಬೇಕು, ಒಳ್ಳೆ ಬಿಸಿಲು ಬಿದ್ದರೆ ಸಾಕು ಅಂತ ಆಗ್ತದೆ.
ಇಲ್ಲೊಂದು ಕುಂಟವನ್ನು ಊರಿ ದನವನ್ನು ಕಟ್ಟಿದ್ದು ಮೇಯ್ತಾ ಇದೆ. ಬಿಸಿಲಿಲ್ಲದಿದ್ದರೆ ಪರವಾಗಿಲ್ಲ, ಇಲ್ಲಿ ಮೇಯ್ಬಹುದು. ಬಿಸಿಲು ಬಂದ ಕೂಡಲೇ ಮಾತ್ರ ಅದಕ್ಕೆ ಆಗುವುದಿಲ್ಲ. ಯಾಕೆಂದರೆ ಇಲ್ಲಿ ಎಲ್ಲಿ ಕೂಡ ಹತ್ತಿರದಲ್ಲಿ ನೆರಳಿಲ್ಲ. ನೋಡಿ, ಇಲ್ಲೊಂದು ಪಪ್ಪಾಯ ಮರ ಬಿದ್ದಿದೆ ನೋಡಿ. ಪಪ್ಪಾಯ ಕೂಡ ತುಂಬ ಇತ್ತು, ಅದು ತುದಿ ಬಾರಾಗಿ ಬಿತ್ತು ಕಾಣಬೇಕು ಗಾಳಿಗೆ. ನೋಡಿ, ಬುಡ ಸಮೇತ ಬಿದ್ದಿದೆ. ಇಷ್ಟು ಪಪ್ಪಾಯ ಇದೆ. ಇಲ್ಲೊಂದು ಹಣ್ಣಾಗ್ತಾ ಬಂದಿದೆ, ಅದನ್ನು ಕೊಯ್ತೇನೆ. ಒಂದು ಕೊಯ್ದೆ ನೋಡಿ. ಇದು ಒಂಥರ ಬೇರೆ ಜಾತಿಯದ್ದು, ಅದರ ದಂಟು ನೋಡಿ ಕೆಂಪು ಈ ಥರದ್ದು. ಹೆಚ್ಚಿನದ್ದು ಪಚ್ಚೆಯಾಗಿರ್ತದೆ, ಇದರದ್ದು ನೋಡಿ ಕೆಂಪು. ಸ್ವಲ್ಪ ಬೆಂಡೆಕಾಯಿ ಇದೆ, ಇದರಿಂದ ಇವತ್ತು ನಾನು ಸಾರು ಮಾಡ್ತೇನೆ. ಸ್ವಲ್ಪ ಕಾಯಿ ತುರಿ ಹಾಕಿ ಸಾರು ಮಾಡೋದು ತುಂಬಾ ಒಳ್ಳೆಯದಾಗ್ತದೆ. ಕಾಯಿ ತುರಿ ಹಾಕದೆ ಕೂಡ ಮಾಡ್ಬೋದು ಪುಳಿ ಮುಂಚಿ ಥರ. ನಾನಿಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕಿ ಮಾಡ್ತೇನೆ. ನೋಡಿ, ಈಗ ಮಳೆ ಜಾಸ್ತಿ ಆದ ಕಾರಣ ಬೆಂಡೆಕಾಯಿ ಎಲ್ಲ ಆಗುವುದೇ ಇಲ್ಲ. ಯಾವ ತರಕಾರಿ ಮಾಡಿದರೂ ಚೆನ್ನಾಗಿ ಬರುವುದೇ ಇಲ್ಲ. ಹಾಗೆ ಸ್ವಲ್ಪ ಸ್ವಲ್ಪ ಬೆಂಡೆಕಾಯಿ ಸಿಗ್ತದೆ. ಹಾಗೆ ಸ್ವಲ್ಪ ಸಿಕ್ಕಿತ್ತು ನಿನ್ನೆ, ಅದರಿಂದ ಇವಾಗ ಸಾರು ಮಾಡ್ತೇನೆ. ಹಾಗೆ ಇದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ, ಏನೆಲ್ಲ ತಗೊಂಡಿದ್ದೇನೆ ಅಂತೇಳಿ ನೋಡೋಣ. ಇಲ್ಲೊಂದು 10 ಒಣಮೆಣಸು ತೊಗೊಂಡಿದ್ದೇನೆ. ಪುಳಿ ಮುಂಚೆ ಅಂದಮೇಲೆ ಸ್ವಲ್ಪ ಖಾರ ಆಗಬೇಕಲ್ವ. ಒಂದು ನೀರುಳ್ಳಿ ನೋಡಿ, ಇಲ್ಲಿಷ್ಟೇ ಕಾಯಿ ತುರಿ ತೊಗೊಳೋದು. ಕಾಯಿ ತುರಿ ಹಾಕದಿದ್ರೂ ಆಗ್ತದೆ, ಆದರೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಕಾಯಿ ತುರಿ ತೊಗೊಂಡಿದ್ದೇನೆ. ಸ್ವಲ್ಪ ಹುಣಸೆ ಹಣ್ಣು ಸ್ವಲ್ಪನೇ ತೊಗೊಂಡಿದ್ದೇನೆ, ಯಾಕೆಂದರೆ ಟೊಮೆಟೊವನ್ನು ಹಾಕ್ತೇನೆ. 4 ಬೆಳ್ಳುಳ್ಳಿ ಹೆಸಲು, ಸ್ವಲ್ಪ ಸಾಸಿವೆ, ಅರ್ಧ ಟೀ ಸ್ಪೂನ್ ಅರಸಿನ, 1 ಟೀ ಸ್ಪೂನ್ ಕೊತ್ತಂಬರಿ ಹಾಗೂ 1 ಟೀ ಸ್ಪೂನ್ ಜೀರಿಗೆ ತೊಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ಇವಾಗ ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡ್ತೇನೆ. ಬೆಂಡೆಕಾಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಇದನ್ನು ಸ್ವಲ್ಪ ನಾನು ಫ್ರೈ ಮಾಡ್ತೇನೆ. ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಕಟ್ ಮಾಡಿದಂಥ ಬೆಂಡೆಕಾಯಿ ತುಂಡನ್ನು ಹಾಕ್ತೇನೆ. ಫ್ರೈ ಮಾಡೋದರಿಂದ ಅದರ ಲೋಳೆ ಎಲ್ಲ ಸ್ವಲ್ಪ ಕಡಿಮೆ ಆಗ್ತದೆ, ಹಾಗಾಗಿ ಫ್ರೈ ಮಾಡೋದು. ಎಣ್ಣೆ ಹಾಕಿ ಫ್ರೈ ಮಾಡೋದ್ರಿಂದ ಅದರ ಲೋಳೆ ಅಂಶ ಎಲ್ಲ ಹೋಗ್ತದೆ, ಆವಾಗ ಪದಾರ್ಥ ಕೂಡ ಒಳ್ಳೆಯದಾಗ್ತದೆ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡೋದು.
ನೋಡಿ, ಇವಾಗ ಇದು ಫ್ರೈ ಆದ್ದು ಸಾಕು. ಇದರ ಅಂಟಿನಂಶ ಎಲ್ಲ ಹೋಗಿದೆ ನೋಡಿ. ಹಾಗೆ ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಇವಾಗ ಇದಕ್ಕೆ ಬೇಯಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತೇನೆ. ಜಾಸ್ತಿ ನೀರು ಬೇಡ, ಇದು ಬೇಗನೆ ಬೇಯ್ತದೆ. ಆಲ್ರೆಡಿ ಇದು ಫ್ರೈ ಮಾಡಿ ಆಗಿದೆ ಅಲ್ವಾ. ಜೊತೆಗೇನೆ 2 ಟೊಮೆಟೊವನ್ನು ಕಟ್ ಮಾಡಿ ಹಾಕ್ತೇನೆ. ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಇನ್ನು ಇದು ಚೆನ್ನಾಗಿ ಬೇಯಲಿ. ಮಸಾಲ ಕೂಡ ನೈಸಾಗಿ ಗ್ರೈಂಡ್ ಆಗಿದೆ. ಹಾಗೆ ಇನ್ನು ಬೆಂಡೆಕಾಯಿ ಬೆಂದ ಕೂಡಲೇ ನಾನು ಮಸಾಲನ್ನು ಹಾಕ್ತೇನೆ. ಇದರ ಪದಾರ್ಥ ಬೇಗನೆ ಆಗ್ತದೆ, ಯಾಕೆಂದರೆ ಬೆಂಡೆಕಾಯಿ ತುಂಬ ಚೆನ್ನಾಗಿ ಬೇಗನೆ ಬೇಯ್ತದೆ. ಹಾಗೆ ಇಲ್ಲಿ ನೋಡಿ, ಬೆಂಡೆಕಾಯಿ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಮಸಾಲವನ್ನು ಹಾಕ್ತೇನೆ. ಸಾಫ್ಟಾಗಿ ಬೆಂದಿದೆ ನೋಡಿ. ನೋಡಿ, ಫ್ರೈ ಮಾಡಿದರೆ ಯಾವುದು ಒಡೆಯೋದಿಲ್ಲ, ಇಲ್ಲದಿದ್ದರೆ ಎಲ್ಲ ಒಡೆದಿರ್ತದೆ ನೋಡಿ. ಇವಾಗ ಇಡೀ ಇಡಿಯಾಗಿ ಇದೆ ನೋಡಿ. ಇವಾಗ ಮಸಾಲ ಹಾಕಿ ಆಯಿತು. ಹಾಗೆ ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಲಿ. ಇವಾಗ ನೋಡಿ, ಪದಾರ್ಥ ಕೂಡ ಕುದೀತಾ ಇದೆ. ಇನ್ನು ಇದಕ್ಕೆ ಒಂದು ಬೆಳ್ಳುಳ್ಳಿಯಲ್ಲಿ ಒಗ್ಗರಣೆಯನ್ನು ಹಾಕ್ತೇನೆ. ಹಾಗೆಯೇ ಇದಕ್ಕೆ ಒಂದು ಸಣ್ಣ ತುಂಡು ಬೆಲ್ಲವನ್ನು ಹಾಕ್ತೇನೆ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ. ಯಾಕೆಂದರೆ ಇದಕ್ಕೆ ಮೆಣಸು ಸ್ವಲ್ಪ ಜಾಸ್ತಿ ಹಾಕಿದ್ದೇನಲ್ವ, ಹಾಗಾಗಿ ಕಾಯಿ ತುರಿ ಕಡಿಮೆ ಹಾಕಿದ್ದು. ಇನ್ನು ಇದು ಸ್ವಲ್ಪ ಹೊತ್ತು ಕುದಿ ಬರಲಿ, ಆಮೇಲೆ ಇದಕ್ಕೆ ಒಂದು ಒಗ್ಗರಣೆಯನ್ನು ಇಡ್ತೇನೆ. ಒಗ್ಗರಣೆ ರೆಡಿ ಆಯಿತು. ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಹಾಗೂ ಕರಿಬೇವನ್ನು ಹಾಕಿದ್ದೇನೆ. ಇವಾಗ ಪದಾರ್ಥಕ್ಕೆ ಒಗ್ಗರಣೆಯನ್ನು ಇಡ್ತೇನೆ. ಸಿಂಪಲ್ ಆದ ಪದಾರ್ಥ ರೆಡಿ ಆಯಿತು. ಹಾಗೆ ಮಧ್ಯಾಹ್ನದ ಅಡಿಗೆ ಆಯಿತು, ಪದಾರ್ಥ ಆಯಿತು, ಅನ್ನ ಆಯಿತು. ಇವತ್ತು ಅನ್ನ ಕೂಡ ಬೇಗನೆ ಮಾಡಿದ್ದೇನೆ. ಹಾಗೆ 9 ಗಂಟೆಯೊಳಗೆ ನಂದು ಅಡಿಗೆ ಕೆಲಸ ಎಲ್ಲ ಆಯಿತು, ಕ್ಲೀನಿಂಗ್ ಕೆಲಸ ಎಲ್ಲ ಇದೆ, ಅದನ್ನು ಮಾಡಬೇಕು. ಹಾಗೆಯೇ ಸ್ವಲ್ಪ ಹೊರಗಡೆನೂ ಹೋಗಲಿಕ್ಕಿದೆ, ಅಲ್ಲಿಗೆ ಹೋಗಿ ಬರಬೇಕು. ನೋಡೋಣ ಇವತ್ತಿನ ದಿವಸ ಹೇಗೆ ಹೋಗ್ತದೆ ಅಂತೇಳಿ. ಹಾಗೆ ಬೆಳಗಿನ ಅಡಿಗೆ ಕೆಲಸ ಆಗಿ ಹೊರಗಡೆ ಹೋಗಿ ಅಲ್ಲಿಂದ ಸ್ವಲ್ಪ ಸಂತೆಗೆ ಕೂಡ ಹೋಗಿ ಬಂದೆ. ಇವತ್ತು ಟ್ಯೂಸ್ಡೇ ಅಲ್ವಾ, ಸಂತೆ ಇತ್ತು. ಹಾಗೆ ಸ್ವಲ್ಪ ಸಾಮಾನು ತಗೊಂಡು ಬರಲಿಕ್ಕಿತ್ತು, ಹಾಗೆ ಹೋದ್ದು. ಇವತ್ತು ಸಂತೆ ಖಾಲಿ ಖಾಲಿ ಆಗಿತ್ತು, ರಶ್ಶೇ ಇರಲಿಲ್ಲ. ಯಾವಾಗಲೂ ತುಂಬ ರಶ್ ಇರ್ತದೆ. ಇವತ್ತು ನಾಗರ ಪಂಚಮಿ ಅಲ್ವಾ, ಹಾಗಾಗಿ ಕೆಲವು ಶಾಪ್ಸ್ ಕೂಡ ಇರಲಿಲ್ಲ, ಹಾಗೆಯೇ ಜನ ಕೂಡ ಯಾರಿಲ್ಲ. ಹಾಗೆ ನನಗೆ ತಗೊಳ್ಳಿಕ್ಕೆ ಕೂಡ ಖುಷಿ ಆಯಿತು. ಇದ್ದ ಶಾಪಲ್ಲಿ ತಗೊಳ್ಳಿಕ್ಕೆ ಖುಷಿ ಆಯಿತು. ಹಾಗೆಯೇ ನನಗೆ ಮಾವಿನ ಹಣ್ಣು ತಗೊಳ್ಳಿಕ್ಕಿತ್ತು. ಹಾಗೆ ಇನ್ನೂ ಸಿಗುವುದಿಲ್ಲ ಅಲ್ವಾ, ಹಾಗಾಗಿ ಮಾವಿನ ಹಣ್ಣು ಕೂಡ ತಗೊಂಡು ಬಂದೆ. ನೋಡಿ, 2 ಕೆಜಿಗೆ, 2.5 ಕೆಜಿಗೆ 200 ರೂಪಾಯಿ ಕೊಟ್ಟಿದ್ದೇನೆ. ಇನ್ನು ಬರುವ ವರ್ಷ ಅಲ್ಲ ತಿನ್ನೋದು, ಹಾಗಾಗಿ ಇವಾಗ ಲಾಸ್ಟ್ ಮುಗೀತಾ ಬಂತು, ಹಾಗೆ ಸ್ವಲ್ಪ ತಗೊಂಡು ಬಂದೆ. ಮತ್ತು ಸ್ವಲ್ಪ ತರಕಾರಿ ಮತ್ತು ನೀರುಳ್ಳಿ ಅದನ್ನೆಲ್ಲ ಇಟ್ಕೊಂಡು ಬಂದೆ. ಅದೆಲ್ಲ ಮುಗ್ದಿತ್ತು, ಹಾಗಾಗಿ ಇವತ್ತು ಹೋದ್ದು. ಹಾಗೆ ಇಷ್ಟನ್ನು ತೊಗೊಂಡು ಇವಾಗ ಬಂದೆ. ಈಗ ಹಸಿವೆ ಕೂಡ ಆಗ್ತದೆ, ಬೆಳಗ್ಗೆ ತಿಂದದ್ದು ಆಮೇಲೆ ಏನು ತಿಂದಿರಲಿಲ್ಲ. ಹಾಗೆ ಇವಾಗ ಒಂದು ಮಾವಿನ ಹಣ್ಣು ಕಟ್ ಮಾಡಿ ತಿಂತೇನೆ, ಹೇಗಿದೆ ಅಂತ ನೋಡೋಣ. ಹಾಗೆ ಮಾವಿನ ಹಣ್ಣು ಕಟ್ ಮಾಡಿದೆ, ಸಿಪ್ಪೆ ತೆಗೆಯದೆ ಕಟ್ ಮಾಡಿದೆ, ಸ್ಪೂನಲ್ಲಿ ತಿನ್ನುವ ಅಂತೇಳಿ. ಸಿಪ್ಪೆ ತೆಗಿಲಿಕ್ಕೆ ಹೋದರೆ ತುಂಬಾ ಟೈಮ್ ಹಿಡಿತದೆ, ಈ ಥರ ಮಾಡಿ ತಿನ್ನೋದು. ಟೇಸ್ಟ್ ಆಗಿದೆ, ಒಳ್ಳೆದಿದೆ. ಇದು ನೀಲಂ ಹಣ್ಣು. ನೀಲಂ ಹಣ್ಣು ಯಾವಾಗಲೂ ಚೆನ್ನಾಗಿರ್ತದೆ. ನಿನ್ನೆ ಮತ್ತು ಮೊನ್ನೆ ಚೆನ್ನಾಗಿ ಬಿಸಿಲು ಬಿತ್ತು, ಬೆಳಗ್ಗೆ ಸ್ವಲ್ಪ ಮಳೆ ಇತ್ತು. ಹಾಗೆಯೇ ಇವತ್ತು ಕೂಡ ಬೆಳಗ್ಗೆ ಒಂದು 10 ಗಂಟೆ ತನಕ ಮಳೆ ಇತ್ತು. ನಾನು ಅಂದ್ಕೊಂಡೆ ಇವತ್ತು ಬಿಸಿಲು ಬೀಳುವುದಿಲ್ಲ ಅಂತೇಳಿ ನಾನು ಬೆಡ್ಶೀಟನ್ನೆಲ್ಲ ವಾಷಿಂಗ್ ಮಿಷಿನಲ್ಲಿ ಹಾಕಿದ್ದೆ. ಮತ್ತು ಹೊರಗಡೆ ಹಾಕಲಿಲ್ಲ. ಹೊರಗಡೆ ಹಾಕದೇನೆ ನಾನು ಸಂತೆಗೆಲ್ಲ ಹೋಗಿ ಬಂದೆ. ಹಾಗೆ ಇವಾಗ ಹೋಗಿ ಬರುವಾಗ ಸ್ವಲ್ಪ ಬಿಸಿಲು ಬಿದ್ದಿದೆ, ಇವಾಗ ಬೇಗನೆ ಅದನ್ನು ಒಣ ಹಾಕ್ತೇನೆ. ಸ್ವಲ್ಪ ಹೊತ್ತು ಬಿಸಿಲು ಬಿತ್ತು, ಇವಾಗ ಮತ್ತೆ ಮೋಡ ಆಯಿತು ನೋಡಿ. ನಿನ್ನೆ ಖುಷಿ ಆಯಿತು, ನಿನ್ನೆ ಮೊನ್ನೆ 2 ದಿವಸ ಕೂಡ ಚೆನ್ನಾಗಿ ಬಿಸಿಲು, ಸಾಕಾಗಿ ಹೋಯಿತು ಈ ಸಲದ ಮಳೆ. ಒಂಚೂರು ಬಿಸಿಲಿಲ್ಲದ ಮಳೆ 2.5 ತಿಂಗಳು. ಇವಾಗ ನೋಡಿ ಜೋರಾಗಿ ಮೋಡಾಗಿದೆ. ಮಧ್ಯಾಹ್ನ ಊಟ ಎಲ್ಲ ಮಾಡಿ ಆಯಿತು, ಆಮೇಲೆ ಸ್ವಲ್ಪ ರೆಸ್ಟ್ ಕೂಡ ಮಾಡಿದೆ. ಹಾಗೆ ಮಧ್ಯಾಹ್ನ ಹೊತ್ತು ಸ್ವಲ್ಪ ಮಳೆ ಕೂಡ ಬಂತು. ಹಾಗೆ ಇವಾಗ ಬಿಸಿಲು ಬಿದ್ದಿದೆ, ಇನ್ನು ಸ್ವಲ್ಪ ಬಟ್ಟೆಯನ್ನು ಹೊರಗೆ ಹಾಕಬೇಕು. ಹಾಗೆಯೇ ಸ್ವಲ್ಪ ವೀಳ್ಯದೆಲೆ ಕೂಡ ಕೊಯ್ಲಿಕ್ಕಿದೆ. ಹಾಗೆ ಇವಾಗ ಬೇಗನೆ ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ದು ಕವಲೆ ಮಾಡ್ತೇನೆ. ಜನವರು ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ, ಹಾಗೆ ನಾನಿವಾಗ ವೀಳ್ಯದೆಲೆಯನ್ನು ಕೊಯ್ಯೋದು. ನೋಡಿ, ಇಷ್ಟು ವೀಳ್ಯದೆಲೆಯನ್ನು ಕೊಯ್ದೆ, ಇದನ್ನು ಇವಾಗ ಕವಲೆ ಮಾಡ್ತೇನೆ. ನೋಡಿ, ವೀಳ್ಯದೆಲೆಯನ್ನು ಕವಲೆ ಮಾಡಿ ಕಟ್ಟಿ ಕೂಡ ಆಯಿತು. ಇನ್ನು ಜಾನವರು ಹಾಲು ಕೊಂಡೋಗಿ ಹೋಗುವಾಗ ಇದನ್ನು ಕೂಡ ಕೊಟ್ಟು ಬರ್ತಾರೆ. ಮೀಶೋದಿಂದ ಕೆಲವು ಐಟಮ್ಸನ್ನು ಆರ್ಡರ್ ಮಾಡಿದೆ. ಕಿಚನ್ ರಿಲೇಟೆಡ್ ಹಾಗೂ ಬಾತ್ರೂಮ್ಗೆ ಬೇಕಾದಂಥ ಕೆಲವು ಐಟಮನ್ನು ಆರ್ಡರ್ ಮಾಡಿದ್ದೆ. ಅದನ್ನು ಇವಾಗ ನಾನು ನಿಮ್ಮ ಜೊತೆಗೆ ಅನ್ಬಾಕ್ಸಿಂಗ್ ಮಾಡ್ತೇನೆ. ಬನ್ನಿ ನೋಡೋಣ ಏನೆಲ್ಲ ಐಟಮ್ಸ್ ಅಂತೇಳಿ. ಮೊದಲನೆಯದಾಗಿ ಬಾತ್ರೂಮ್ಗೆ ಹಾಕಲಿಕ್ಕೆ ಕಾರ್ನರ್ ಪೀಸನ್ನು ಆರ್ಡರ್ ಮಾಡಿದ್ದೆ. ಇವಾಗ ಮಳೆಗಾಲ ಅಲ್ವಾ, ಬರುವಾಗಲೇ ಎಲ್ಲ ಇದರದ್ದು ಪ್ಯಾಕಿಂಗ್ ಎಲ್ಲ ಒದ್ದೆಯಾಗಿ ಎಲ್ಲ ಹೋಗಿರ್ತದೆ ನೋಡಿ. ನಾನು ಆರ್ಡರ್ ಮಾಡಿದ್ದು ಎಲ್ಲ ಕೂಡ ಹಾಗೇನೇ ಆಗಿದೆ, ತುಂಬಾ ಒದ್ದೆ ಆಗಿತ್ತು ಬರುವಾಗ. ನೋಡಿ, ಈ ಥರದ ಕಾರ್ನರ್ ಪೀಸ್ ನನಗೆ ಬೇಕಿತ್ತು. ಹಾಗಾಗಿ ಮೊನ್ನೆ ಸೇಲ್ ಇದ್ದಾಗ ನಾನು ಇದನ್ನು ಆರ್ಡರ್ ಮಾಡಿದೆ. ನೋಡಿ, ಒಂದು ದೊಡ್ಡದು, ಒಂದು ಚಿಕ್ಕದು. ನೋಡಿ, ನಾವು ಬಾತ್ರೂಮ್ ಎಲ್ಲ ಮಾಡುವಾಗ ಆವಾಗ ಎಲ್ಲ ಮಾರ್ಬಲ್ ಇದ್ದು ಕಾರ್ನರ್ ಪೀಸ್ ಇಡ್ತಿದ್ರು. ಹಾಗೆ ಕಾರ್ನರ್ ಪೀಸ್ ಇಟ್ಟಿದ್ದಾರೆ. ಒಂದು ಕಾರ್ನರ್ ಪೀಸ್ ಇದೆ, ಆದರೆ ಅದು ಇನ್ನೊಂದು ಸೈಡಲ್ಲಿರೋದು. ನನಗೆ ಕೈಗೆ ಎಟಕುವ ಹಾಗೆ ಒಂದು ಕಾರ್ನರ್ ಪೀಸ್ ಬೇಕಿತ್ತು. ಹಾಗಾಗಿ ಇದನ್ನು ಆರ್ಡರ್ ಮಾಡಿದೆ. ಇದನ್ನು ಇನ್ನು ಫಿಕ್ಸ್ ಮಾಡಬೇಕು. ಈ ನಾವು ಒಲೆಗೆ ಬೆಂಕಿ ಮಾಡುವ ಕಾರಣ, ಅಂದರೆ ನೀರು ಬಿಸಿ ಮಾಡಲಿಕ್ಕೆ ಒಲೆಗೆ ಬೆಂಕಿ ಮಾಡ್ತೇವಲ್ವ, ಅಲ್ಲಿ ಶಾಂಪೂ ಬಾಟ್ಲೆಲ್ಲ ಇಟ್ಟರೆ ಅದು ಸ್ವಲ್ಪ ಬಿಸಿ ಆಗ್ತದೆ. ಹಾಗಾಗಿ ಇನ್ನೊಂದು ಸೈಡಲ್ಲಿ ಇಟ್ಟು ಇದನ್ನಿಟ್ಟು ಇದರಲ್ಲಿ ಇಡೋಣ ಅಂತೇಳಿ ಆರ್ಡರ್ ಮಾಡಿದ್ದು. ನೋಡಿ, ತುಂಬಾ ಚೆನ್ನಾಗಿದೆ ಮೆಟಲಿದ್ದು. ನೋಡಬೇಕು ಎಷ್ಟು ಸಮಯ ಬರ್ತದೆ ಅಂತೇಳಿ. ಹಾಗೆಯೇ ಬಾತ್ರೂಮ್ ರಿಲೇಟೆಡ್ ಇನ್ನೊಂದು ಐಟಮ್ ತೊಗೊಂಡಿದ್ದೇನೆ, ಬೆನ್ನು ಉಜ್ಜಲಿಕ್ಕೆ. ನೋಡಿ, ಇದು ಎರಡು ಸಿಗ್ತದೆ. ಇದಕ್ಕೆ ಜಾಸ್ತಿ ರೇಟ್ ಏನಿಲ್ಲ, ಕಡಿಮೆ ರೇಟ್. ಹಾಗೆ ಎರಡು ತೊಗೊಂಡೆ. ಹಾಗೆಯೇ ಇದು ತುಂಬ ಸಾಫ್ಟ್ ಆಗಿದೆ, ನಮಗೆ ಬೆನ್ನು ಉಜ್ಜಲಿಕ್ಕೆ ಎಲ್ಲ ತುಂಬ ಒಳ್ಳೆಯದು. ಹಾಗೆ ಬ್ಯಾಕ್ ಸೈಡ್ ಇದು ಕೂಡ ಕೊಟ್ಟಿದ್ದಾರೆ ನೋಡಿ. ಎದುರು ಸೈಡ್ ಬ್ರಷ್ ಇದೆ, ಇಲ್ಲೊಂದು ಸ್ವಲ್ಪ ಸಾಫ್ಟಾಗಿ ಸೋಪೆಲ್ಲ ಹಾಕಿ ಉಜ್ಜಲಿಕ್ಕೆಲ್ಲ ಒಳ್ಳೆಯದು. ಇದು ಒಂದು ಬ್ರಷ್ ನನಗೆ ಇಷ್ಟ ಆಯ್ತು ನೋಡಿ. ಈ ಥರ ಫಿಕ್ಸ್ ಮಾಡಿ, ಇದಂದರೆ ಬೇಸಿನ್ ತೊಳಿಲಿಕ್ಕೆಲ್ಲ ಬೇಕು. ಹಾಗಾಗಿ ಇದು ನನಗೆ ಇಷ್ಟಾಗಿ ಆರ್ಡರ್ ಮಾಡಿದ್ದು. ನಾನು ಹೆಚ್ಚಾಗಿ ಬೇಸಿನ್ ಇದ್ದು ಕಾರ್ನರ್ ಎಲ್ಲ ಈ ಥರದ ಬ್ರಷಲ್ಲಿ ಯಾವಾಗಲೂ ತೊಳೆಯೋದು. ಇದ್ದ ಬ್ರಷ್ ಸ್ವಲ್ಪ ಹೋಗಿದೆ, ಹಾಗಾಗಿ ಶಾಪಲ್ಲಿ ನನಗೆ ಸಿಗಲಿಲ್ಲ, ಹಾಗೆ ಆನ್ಲೈನಲ್ಲಿ ಆರ್ಡರ್ ಮಾಡಿದೆ. ಇದರಲ್ಲಿ ನಮಗೆ ಲಿಕ್ವಿಡ್ ಸೋಪನ್ನು ಹಾಕಿ ಕ್ಲೋಸ್ ಮಾಡಿ, ಮತ್ತು ನಮಗೆ ಬೇಕಾದಾಗ ಪ್ರೆಸ್ ಮಾಡಿ ನೋಡಿ, ಸ್ವಲ್ಪ ಸ್ವಲ್ಪ ಇಲ್ಲಿಂದ ಲಿಕ್ವಿಡ್ ಬರ್ತದೆ. ಮತ್ತು ನಮಗೆ ಈ ಥರ ಒರೆಸಿದರೆ ಆಯಿತು. ನೋಡಿ, ಇಲ್ಲಿದೆ. ನಮಗೆ ಬೇಕಾದಷ್ಟು ನೀರು ಮಾಡಿ ಲಿಕ್ವಿಡನ್ನು ಇದರೊಳಗೆ ತುಂಬಿಸ್ಬೋದು. ಇನ್ನೊಂದು ಕಿಚನ್ ರಿಲೇಟೆಡ್ ಐಟಮ್ ತೊಗೊಂಡಿದ್ದೇನೆ. ಇದು ಏನು ಅಂತ ಗೊತ್ತಾಗ್ಬೋದಾ? ನೋಡುವಾಗ ಗೊತ್ತಾಗ್ಬೋದು ನೋಡಿ, ಸ್ಟೈನ್ಲೆಸ್ ಸ್ಟೀಲ್ ಚಾಪಿಂಗ್ ಬೋರ್ಡ್. ಹಾಗೆ ಇದು ಕೂಡ ನೋಡಿ, ಮಳೆಗೆ ಒದ್ದೆ ಆಗಿ ಏನೆಲ್ಲ ಆಗಿದೆ.
ಎಷ್ಟು ದೊಡ್ಡದಿದೆ. ಹಾಗೆಯೇ ಇದೊಂದು ಬ್ರಷ್ ಆರ್ಡರ್ ಮಾಡಿದ್ದೆ. ಈ ಬಾತ್ರೂಮಲ್ಲೆಲ್ಲ ಕಾರ್ನರ್ ನಮಗೆ ಯಾವ ಬ್ರಷಲ್ಲಿ ತೊಳೆದ್ರೂ ಅದರಲ್ಲಿ ಗಲೀಜು ಹಾಗೇ ನಿಂತಿರ್ತದೆ ನೋಡಿ. ಈ ಥರ ನಮಗೆ ಕಾರ್ನರ್ ಇರೋದು ಬೇಕು. ಹಾಗಾಗಿ ನಾನು ಇದು ಆರ್ಡರ್ ಮಾಡಿದ್ದೆ. ಇದರಲ್ಲಿ ಒಳ್ಳೆಯದಾಗ್ತದೆ, ಕಾರ್ನರಿಗೆ ನಾವು ಚೆನ್ನಾಗಿ ತಿಕ್ಬೋದು. ಇದು ನೋಡಿ, ಇಲ್ಲಿ ಈ ಥರ ಬಂದಿದೆ. ಹಾಗೆಯೇ ಸೈಡಲ್ಲಿ ಬ್ರಷ್ ಕೊಟ್ಟಿದ್ದಾರೆ, ಇಲ್ಲಿ ಕೂಡ ಒಂದು ವೈಪರ್ ಕೊಟ್ಟಿದ್ದಾರೆ, ಇಲ್ಲಿ ಕೂಡ ಬ್ರಷ್ ಕೊಟ್ಟಿದ್ದಾರೆ. ಕಾರ್ನರಲ್ಲಿ ಅಂತೂ ಇದು ಒಳ್ಳೆಯದಾಗ್ತದೆ. ಕಾರ್ನರಲ್ಲಿ ಯಾವಾಗಲೂ ನಮಗೆ ಬೇರೆ ಬ್ರಷಿಂದ ತೊಳೆಯಲಿಕ್ಕೆ ಈಸಿ ಆಗೋದಿಲ್ಲ, ಇದರಲ್ಲಿ ತುಂಬಾ ಈಸಿ ಆಗ್ತದೆ. ಹಾಗೆ ಇದು ತೊಗೊಂಡು ಸ್ವಲ್ಪ ಸಮಯ ಆಯಿತು. ಹಾಗೆ ಇವಾಗ ಇದರ ಜೊತೆಗೇ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇವತ್ತಿನ ಈ ಸಿಂಪಲ್ ಆದ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.